ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಅಜಿತ್ ಭೂಮಿ ರೂಮ್ನಲ್ಲಿ ಗಾಢವಾಗಿ ಚರ್ಚೆ ಮಾಡ್ತಾ ಇರ್ತಾರೆ. ಅವರಿಬ್ರಿಗೂ ಏನು ಯೋಚನೆ, ಅದರಲ್ಲೂ ಭೂಮಿ ಅಂತೂ ಅಜಿತನ್ ಮಲಗಕ್ಕೆ ಬಿಡ್ತಾ ಇಲ್ಲ. ಅಲ್ಲ ಸಾಹೇಬ್ರೆ, ನನಗೆ ಏನ್ ಭಯ ಅಂತ ಅಂದ್ರೆ, ಅವತ್ತು ಜೋಗ್ತಿಯಮ್ಮ ಬಂದು ಜ್ಯೋತಿಷ್ಯ ಹೇಳಿದ್ರು ನೋಡಿ, ಈ 6 ತಿಂಗಳು ಒಳಗಾಗಿ ತೊಟ್ಲು ತೂಗ್ತದೆ, ನಿಮ್ ಮನೇಲಿ ಜೋಗುಳು ಆಡ್ತೈತಿ ತಾಯಿ, ಚಿಂತೆ ಮಾಡಬೇಡ, ನಿನ್ನ ಆಸೆ ಎಲ್ಲ ನೆರವೇರ್ತೈತಿ ಅಂತ ಹೇಳಿ ಸಂಗೀತ ಅವ್ರಿಗೆ ಹೇಳಿರ್ತಾರೆ. ಆ ಸಂಗೀತ ಹೇಳಿರೋ ಅಂತ ಮಾತು ನೆನಪಾಗುತ್ತೆ ಭೂಮಿಗೆ. ಆ ಜೋಗ್ತಿ ಮಾತು ನೆನಪಾಗಿ ತಟ್ಟಂತ ಎಚ್ಚರ ಆಗ್ಬಿಡುತ್ತೆ ಅವಳಿಗೆ. ತಟ್ಟಂತ ಎಚ್ಚರಾಗಿ ಮಲಗಕ್ಕೆ ಬಿಡೋದಿಲ್ಲ ಅಜಿತನ್ನ. ಅಜಿತನ್ ಜೊತೆ ಕೂತ್ಕೊಂಡು ಜೋಗ್ತಿ ಅಮ್ಮ ನುಡಿದಿರೋ ಮಾತನ್ನ ಹೇಳಕ್ ಶುರು ಮಾಡ್ತಾಳೆ. ಅಲ್ಲ, ಅವತ್ತು ನನ್ನ ಏನಂದ್ರೆ ಹೇಳಿ ಸಾಹೇಬ್ರೆ, ಅವತ್ತು ಪೂಜೆ ದಿನ, ನವರಾತ್ರಿ ಪೂಜೆ ದಿನ 6 ತಿಂಗಳೊಳಗಾಗಿ ತೊಟ್ಲು ತೂಗ್ತದೆ, ಈ ಮನೆಯಲ್ಲಿ ಜೋಗಳ ಆಡ್ತದೆ ಅಂತ ಹೇಳಿ, ಏನಾದ್ರು ಸಾಹೇಬ್ರೆ ನನಗೆ ಮಗು ಆಗ್ಬಿಡುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಅಜಿತ್ತು ಮುಖ ಮುಖ ನೋಡ್ತಾನೆ. ಹೌದೇನು, ಆಸೆ ಏನು ಆಗ್ಲಾ, ಆಗ್ಲಿ ಬಿಡು, ಅದಕ್ಕೇನಂತೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅದಕ್ಕೆ ಭೂಮಿ, ಅಲ್ಲೋ ಸಾಹೇಬ್ರೆ ನಿಮಗ್ ತಮಾಷೆ, ನನ್ಗೆ ಯಾಕೆ ಗೊತ್ತಾ ಗಾಬರಿ ಆಯ್ತಾ ಇರೋದು, ಅವತ್ತು ನೋಡಿದ್ರೆ ಕೃಷ್ಣ ಜನ್ಮಾಷ್ಟಮಿ ದಿನ ಕೃಷ್ಣನ್ ತೊಟ್ಲು ತೂಗ್ಬೇಕಾದ್ರೆ ಆದಷ್ಟು ಬೇಗನೆ ಈ ಮನೆಯಲ್ಲಿ ಕೃಷ್ಣನ ಹೆಜ್ಜೆ ಗುರ್ತು ಇಲ್ಲಿ ಹಾಡ್ತದೆ ಅಂತ ಅಂದ್ರು. ಅಂದ್ರೆ ಜೋಗುಳ ಆಡ್ತದೆ, ಈ ಮನೆಯಲ್ಲಿ ಲಾಲಿ ಹಾಡು ಕೇಳಿ ಬರ್ತದೆ, ಮಗು ಆಗ್ತದೆ ಅಂತ ಹೇಳಿ ಹೇಳಿದ್ರು ಕೃಷ್ಣನ್ ತೊಟ್ಲು ತೂಗ್ಬೇಕಾದ್ರೆ. ಈಗ ನೋಡಿದ್ರೆ ಜೋಗ್ತಿ ಅಮ್ಮ ಬಂದು ಅದೇ ಮಾತನ್ನು ನೋಡಿದ್ರು. ಹೌದಲ್ವ ಸಾಹೇಬ್ರೆ, ಅಲ್ಲಿಗಂಗಾದ್ರೆ ನನಗೆ ಮಗು ಆಗ್ಬಿಡ್ತದೆ. ಲೈ ಮೆಂಟ್ಲು, ಆಗ್ಲಿ ಬಿಡು, ಈಗೇನು ಅದಕ್ಕೆ ಯಾಕೆ ಈಗ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಅಯ್ಯೋ ಸಾಹೇಬ್ರೆ ಇಷ್ಟು ಬೇಗ ಅಂತಾಳೆ. ಹಾಗಂದಾಗ ಅಜಿತ್ತು, ಅಲ್ಲ ಈಗ ನಂದೊಂದು ಪ್ರಶ್ನೆ ನಿನಗೆ, ಯಾಕಿಷ್ಟು ಗಾಬರಿ ಆಯ್ತೀಯ ಅಂತ. ಈಗ ಗಂಡ ಹೆಂಡತಿ ಹೌದಲ್ವಾ? ಇಲ್ಲ, ಈ ಒಪ್ಪಂದ ಮುರ್ಕತ್ತು ಅನ್ಕೋ, ಮುರಿತು ಅಂತಂದ್ರೆ ನಿನ್ ಮದ್ವೆ ಆಗ್ಬೋದು ಇನ್ನೊಂದನ್ನ, ಅಕಸ್ಮಾತ್ ಮದ್ವೆ ಆದ್ರೆ ಅಲ್ಲೂ ಕೂಡ ಆಗ್ಬೋದಲ್ಲ. ಅದಕ್ಕೆ ಭೂಮಿ ಹೇಳ್ತಾರೆ, ಸುಮ್ಮನೆ ಸಾಹೇಬ್ರೆ ಅದಾಗಲ್ಲ ಹೇಳಿದ್ದು, ಇಲ್ಲೇನೆ ಇದೇ ಮನೆಯಲ್ಲಿ ನಾನು ಕೃಷ್ಣನ್ ತೊಟ್ಲು ತೂಗ್ಬೇಕಾದ್ರೆ ಜನ್ಮಾಷ್ಟಮಿ ದಿನ ಅವತ್ತು ತೊಟ್ಲು ತೂಗ್ತದೆ ಅಂತ ಹೇಳಿ ಅವತ್ತು ಅಂದ್ರು, ಆಯ್ತಾ? ಅದು ನಮ್ಮಿಬ್ಬರಿಗೆ ಸಂಬಂಧಪಟ್ಟಿರೋದು. ಇನ್ನು ಜೋಗ್ತಿಯಮ್ಮ ಬಂದ್ರು ನವರಾತ್ರಿ ದಿನ, ಅವರೂ ಕೂಡ ಈ ಮನೆಯಲ್ಲಿ ತೊಟ್ಲು ತೂಗ್ತದೆ ಅಂತ ಅಂದ್ರು, ಅದು ನಮ್ಮಿಬ್ಬರಿಗೆ ಸಂಬಂಧಪಟ್ಟಿದ್ದೆ. ಎರಡು ಎರಡು ಸಲ ನೋಡ್ದಂಗ ಆಗ್ಲಿಲ್ವಾ ಅಂತ ಅಂತಾಳೆ. ಈಗ ಯಾಕೆ ಚಿಂತೆ, ಸುಮ್ಮನೆ ಮಲಕೋ, ಮುಂದಕ್ಕೆ ನೋಡೋಣ ಅಂತ ಹೇಳಿ ಅಜಿತ್ ಸಮಾಧಾನ ಮಾಡ್ತಾರೆ. ಇಲ್ಲ ಅಜಿತ್ತು ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಅಂದ್ರೆ ಜೋಗ್ತಿ ಅಮ್ಮನ ನಮಸ್ಕಾರ ಮಾಡ್ಕೊಂಡು ಅದನ್ನು ಭೂಮಿಗೆ ಜ್ಞಾಪಿಸ್ಕೊಳ್ತಾಳೆ. ಅಜಿತಿಗೆ ಒಂದ್ ಮಾತು ಹೇಳ್ತಾರೆ ಅವರು, ನೋಡಪ್ಪ ತಮ್ಮ, ಕಳೆದೋಗಿರೋದ್ ಬಗ್ಗೆ ಚಿಂತೆ ಬೇಡ, ಇರುವಂಥದ್ದು ಅಮೂಲ್ಯ ರತ್ನ ಐತಿ, ಅದನ್ನ ಜೋಪಾನದಾಗ ಕಾಪಾಡ್ಕೊ, ಚಲೋ ಆಯ್ತದೆ, ಚಲೋ ಆಯ್ತದೆ ನಿನ್ಗೆ ಅಂತ ಹೇಳಿದ್ರು. ಅದನ್ನು ಕೂಡ ಜ್ಞಾಪಿಸ್ಕೊಳ್ತಾಳೆ. ಆ ಜ್ಞಾಪಿಸ್ಕೊಂಡು ಖುಷಿ ಪಡ್ತಾಳೆ ಮನಸ್ಸಿನಲ್ಲಿ. ಆದ್ರೂ ಮೇಲ್ಮೇಲೆ ಅಜಿತನ್ ಜೊತೆ ವಾದ ಮಾಡ್ತಾಳೆ ಅಷ್ಟೇ. ಆದ್ರೂ ಅವಳಿಗೆ ಖುಷಿ ಇದ್ದೇ ಇದೆ, ನಮ್ಮಿಬ್ರು ದಾಂಪತ್ಯದಲ್ಲಿ ಒಂದ್ ಮಗು ಆಗುತ್ತೆ ಅಂದ್ರೆ ಆಗ್ಲಿ ಅನ್ನೋದು. ಯಾಕೆಂದ್ರೆ ಗಂಡ ಹೆಂಡತಿ ಅಂತಾನೆ ಒಪ್ಕೊಂಡಿದ್ದಾರೆ ಇಬ್ರು ಕೂಡ, ಒಬ್ಬೊಬ್ರು ಒಬ್ರಿಗೊಬ್ರು ಪರಸ್ಪರ ಮೇಲ್ನೋಟಕ್ಕಷ್ಟೇ ಅವ್ರು ಹಂಗಿರೋದು. ಇನ್ನು ಈ ಕಡೆ ಏನು ಅಂಜು ಕನ್ಸ್ ಕಾಣ್ತಾ ಇದ್ದಾಳೆ ದೇವಯಾನಿ ಅಂಜು ಎಲ್ಲ, ಇನ್ನೇನ್ ಮುಗ್ದೇ ಹೋಯ್ತು ಒಬ್ಬೊಮ್ಮೆ ಕತೆ, ಇನ್ನಿವ್ರ ಗಂಡ ಹೆಂಡತಿ ನಾಟಕನೂ ಕೂಡ ಮುಕ್ತಾಯ ಆದ ಹಾಗೆ ಬಂದ್ಬಿಡ್ತಾಳೆ ಈಗ ಅಶ್ವಿನಿ ಅಂತೇಳಿ. ಅದೇ ಸಮಯಕ್ಕೆ ಅಶ್ವಿನಿನೂ ಬಂದ ಹಾಗೆ ಅವಳಿಗೆ, ಅಯ್ಯೋ ನೋಡ್ದ ಅಂಜು, ನಾವು ನೋಡಿದ್ದು ನಾವು ಇಟ್ಟಿದ್ದು ಎಲ್ಲ ಸತ್ಯ, ನಾವು ನೋಡಿದ್ದು ನೋಡು, ನಿನ್ನ ಮಾತು ಸತ್ಯ, ನಿನ್ನ ಏನು ಕಲ್ಪನೆ ಇತ್ತು ಅದು ಸತ್ಯ ಅಂಜು, ಇವ್ರ ಗಂಡ ಹೆಂಡ್ತಿನೇ ಅಲ್ಲ, ಹಾಗಂತಿದ್ದಾಗೇನೆ ಅಜ್ಜಿ ಬಂದು ಎಂತ ಮೋಸ ಮಾಡ್ದೆ ಅನ್ನೋದು, ಜೊತೆಗೆ ಸಂಗೀತನ ಅತ್ತೆ ಅಂತ ಕೇಳಕ್ ಹೋದಾಗ ಭೂಮಿ ನೀನ್ ಅತ್ತೆ ಅನ್ಬೇಡ ನನ್ನನ್ನ ಅಂತ ಹೇಳಿದ್ದು, ಇದೆಲ್ಲ ಒಂದ್ ರೀತಿ ಅವಳಿಗೆ ಕನ್ಸಿನ ರೀಲ್ನಂತೆ ಅವ್ರದ್ದು ಹೋಗ್ತದೆ. ಅಂಜು ಮನಸ್ಸಿನಲ್ಲೇ ಮಂಡಿಗೆ ತಿಂತಾ ಇರ್ತಾಳೆ, ಸಿಹಿ ಮಂಡಿಗೆನ, ಇನ್ನೇ ಮುಗ್ದೇ ಹೋಯ್ತು ಇವರಿಬ್ರು ಕತೆ ಅಂತ ಹೇಳಿ. ಸಂಗೀತನೂ ಬೈದ ಹಾಗೆ ಅಜ್ಜಿ ನಮಗ್ ಮೋಸ ಮಾಡ್ದವು, ಆಚೆ ತಳ್ಳಿ ಅಂಜು ಅಶ್ವಿನಿ ಅಂತ ಹೇಳಿ ಅವ್ರಿಗೆ ಹೇಳಿ ತಳ್ಳಿಸ್ದ ಹಾಗೆ ಶ್ರವಣ್ ಎಲ್ರು ಕೂಡ ಬೈದ ಹಾಗೆ ಇವಳು ನಚಿಕೇತನ್ ಕೇಳ್ತಾ ಇರ್ತಾಳೆ, ನಚಿಕೇತ ನಮ್ಮ ಭಾವನೆಗಳಿಗೆ ಮೋಸ ಮಾಡಿದ್ರ ಅದಕ್ಕೆ. ಇನ್ ಪಲ್ಲವಿನ್ ಕೇಳ್ದಾಗ ಪಲ್ಲವಿ ಛೀ ಅಂತ ಇದೆಲ್ಲ ಇವರೆಲ್ಲ ತಿರಸ್ಕರಿಸ್ಬಿಡ್ತಾರೆ ಅಂತ ಹೇಳಿ ಕನ್ಸಿನ ಲೋಕದಲ್ಲಿ ತೇಲಾಡ್ತಾಳೆ ಅಂಜು ದೇವಯಾನಿ ಹಂಗೇನೆ. ಆದ್ರೆ ಅಲ್ಲಿ ನಡೆಯೋ ಕತೆನೇ ಬೇರೆ. ಇಲ್ಲಿ ಆ ದೇವಯಾನಿ ಅಜ್ಜನ ಹಾಗೇನೆ ಅಶ್ವಿನಿ ಏನ್ ಪ್ಲಾನ್ ಮಾಡಿದ್ರು, ಫೋನ್ ಇಟ್ಟು ಬಂದಿರ್ತಾಳೆ. ಆ ಫೋನ್ ಇಟ್ಟು ಬಂದಿರೋದೆಲ್ಲ ಫ್ಲಾಪ್ ಆಗೋಯ್ತದೆ. ಅವಳು ನೋಡ್ಬಿಡ್ತಾಳೆ, ಆ ರೀತಿನಲ್ಲಿ ಸಿಕ್ಕಾಕೊಬಿಡ್ತಾರೆ ಎಲ್ರೂ ಕೂಡ. ಭೂಮಿ ಹೇಳೋಣ ಅಂತ ಅನ್ಕೊಳ್ತಾಳೆ, ಆದ್ರೆ ಎಲ್ರೂ ಕೂಡ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೋರ್ಬಿಡ್ತಾರೆ. ಅಷ್ಟಕ್ಕೆ ಅವಳು ಸುಮ್ಮನಾಗ್ತಾಳೆ. ಅಜಿತ್ತು ಇನ್ನೆಲ್ಲಿ ಕೋಪ ಮಾಡ್ಕೊಂಡು ಮನೇಲಿ ರಂಪರಾದ ಅಂತ ಮಾಡ್ತಾರೋ ಅಂತೇಳಿ ಅಜಿತ್ಗೂ ಕೂಡ ಹೇಳೋದಿಲ್ಲ. ಇವ್ರ ಕನ್ಸು ಕನ್ಸಾಗಿ ಉಳಿತದೆ, ನನ್ಸಾಗೋದೇ ಇಲ್ಲ. ಭೂಮಿ ಅಜಿತ್ ಮಾತ್ರ ಒಂದಾಗಿ ತೊಟ್ಲು ತೋಗುವಂತ ಸಂದರ್ಭ ಸನ್ನಿಹಿತವಾಗ್ತದೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.